ನಮ್ಮ ಜಿಲ್ಲೆ ಒಳಗೆ ಇರೋ ರೈತರು ಕೋಲಾರ, ಬಂಗಾರಪೇಟೆ, ಶ್ರೀನಿವಾಸಪುರ ಎಲ್ಲರಿಗೂ ಕೂಡ ನಾವು ಬೆಳೀತಕ್ಕಂಥ ತರಕಾರಿ, ಹಣ್ಣು, ಹೂವು, ಕುರಿ, ಕೋಳಿ, ಮೇಕೆ, ಈ ಮಾಂಸ ಇದು ವಿದೇಶಕ್ಕೆ ಹೋಗ್ಬೇಕು. ವಿದೇಶಕ್ಕೆ ಹೋದಾಗ ಏನೀಗ ಟೊಮೆಟೊ ಹಾಕಿ ತಲೆ ಕೆಡ್ಸ್ಕೊಂಡು ಪೆಟ್ರೋಲ್ ಹಾಕೊಂಡು ಸಾಯ್ತಾ ಇದ್ದಾರೆ ನಮ್ಮವರು, ಅದು ತಪ್ಪುತ್ತೆ. ಡಾಲರ್ ಅಲ್ಲಿ ದುಡ್ಡು ಬರುತ್ತೆ. ನನ್ನ ಆಸೆ ಅಷ್ಟೇ, ಇನ್ನೇನಿಲ್ಲ. ಕೋಲಾರದಲ್ಲಿ ಒಂದು ಕಸಾಯಿಖಾನೆ ಹಾಕ್ಬೇಕು, ಸ್ಲಾಟರ್ ಹೌಸ್ ಅಂತ ಕರೀತಾರೆ. ಆ ಕಸಾಯಿಖಾನೆ ನಾವು ಎಲೆಕ್ಟ್ರಿಕ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ, ಒಂದು ಕುರಿನ ಅದಕ್ಕೆ ಕೊಟ್ರೆ ಕ್ಲೀನಾಗಿ ಪಾರ್ಟ್ ಬೈ ಪಾರ್ಟ್ ಅದೇ ವಿಂಗಡಣೆ ಮಾಡ್ಬಿಡುತ್ತೆ. ಈಗ ನೀನ್ ಕುರಿ ಸಾಕ್ತೀಯ, ನೀನು ಕುರಿನ ಹಂಗೆ ಮಾರ್ಬೇಕು. ಅವನ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಒಂದು ಅಂದಾಜು ನೋಡಿ ಹೇಳ್ತೀನಿ. ಒಳಗೆನಲ್ಲಿ ಸಂತೆನೋ ಇನ್ನೊಂದು ಮತ್ತೊಂದು, ಅಥವಾ ಬಕ್ರೀದೋ ಕ್ರಿಸ್ಮಸ್ಸು ಬಂದ್ರೆ ಆ ಟೈಮ್ಗೆ, ರಂಜಾನ್ ಟೈಮ್ಗೆ ಸೇಲ್.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಿನ್ನ ಹತ್ರ ಅವ್ರು ತಗೊಳ್ಳೋ ರೇಟ್ಗೆ, ಕೊಂಡು ತಿನ್ನೋನಿಗೆ ಒಂದು ಮಾರೋ ರೇಟ್ಗೆ ಬಹಳ ವ್ಯತ್ಯಾಸ ಇದೆ. ನೀನ್ ಅಂಗಡಿಗೆ ಬ್ಯಾಗ್ ತಗೊಂಡೋಗಿ ಮಟನ್ ಕೇಳಿದ್ರೆ ಏಳ್ನೂರು ದಾಟದೆ ಎಂಟ್ನೂರಿಗೆ ಬಂದಿರ್ಬೇಕೇನೋ ಕೆಜಿ. ಈಗ ಎಷ್ಟೀಗ? ಏಳ್ನೂರ ಐವತ್ತು. ರೈತರಿಗೆ ನಾಲ್ಕುನೂರ ಮೇಲೆ ಸಿಗಲ್ಲ. ನೀವೇ ಒಂದ್ ವೇಳೆ ಕಳ್ಸಿದ್ರಿ ಅಂತ ಇಟ್ಕೊಳ್ಳಿ, ನಾನು ಕೈವಾರದ ಹತ್ರ ನಿಂತ್ಕೊಂಡು ನನ್ನ ಟಗರು ಕೊಟ್ಟು ಕಟ್ಸಿ ಎಲ್ಲ ತೆಗೆಸಿ ನೋಡಿದೆ. ಚರ್ಮಕ್ಕೆ ದುಡ್ಡಿಲ್ಲ, ಹೊಟ್ಟೆಗೆ ದುಡ್ಡಿಲ್ಲ, ತಲೆಗೆ ದುಡ್ಡಿಲ್ಲ. ಇವೆಲ್ಲ ತೆಗೆದು ಉಳಿದ ಲೆಕ್ಕ ಹಾಕಿದ್ರೆ ನನಗೆ ನಾನೂರೇ ಬರುತ್ತೆ. ನೀವೆಲ್ಲ ಒಕ್ಕಲಿಗರಲ್ವಾ? ನಾನ್ ಬ್ರಾಹ್ಮಣರು. ಕಸಾಯಿ ಖಾನೆಯಲ್ಲಿ ಕೊಟ್ರೆ ಏನಾಗುತ್ತೆ, ಎಲ್ಲ ಪಾರ್ಟ್ಸ್ ಬೇರೆ ಬರುತ್ತೆ. ಇಡೀ ಪ್ರಪಂಚದಲ್ಲಿ ಎಲ್ಲ ಕಡೆಗೆ ಮಾಂಸ ಉಪಯೋಗಿಸ್ತಾರೆ, ಹಂದಿ ಉಪಯೋಗಿಸ್ತಾರೆ, ದನದ ಮಾಂಸ ಉಪಯೋಗಿಸ್ತಾರೆ. ಪ್ರಪಂಚದಲ್ಲಿ ಅವ್ರವ್ರ ಇಷ್ಟ, ಅವ್ರವ್ರ ದೇಶ. ನನ್ನ ಆಸೆ ಇದ್ದದ್ದು, ಯಾ ಒಂದು ಹೆಣ್ಮಗಳು ಇರ್ತಾಳೆ, ಒಂದು ಹತ್ತು ಕುರಿ ಸಾಕಿರ್ತಾಳೆ, ಅವಳು ಹೋಗ್ತಾನೆ ಸರ ಅಲ್ಲಿ ತಗೊಂಡೋದ್ರೆ ಅವನಿಗೆ ಇವತ್ತು ಬರ್ತಾ ಇರೋ ದುಡ್ಡಿಗಿಂತ ಜಾಸ್ತಿ ಬರುತ್ತೆ, ಡಾಲರ್ ಅಲ್ಲಿ ಬರುತ್ತೆ. ಇನ್ನೇನ್ ರಸ್ತೆ ನನ್ ಕಾರ್ ಬಿಟ್ಕೊಂಡು ಹೋಗಕ್ಕಲ್ಲ ಅಥವಾ ನನ್ನ ಮೊಮ್ಮಗ ಕಾರ್ ಡ್ರೈವ್ ಮಾಡೋಕ್ಕಲ್ಲ. ತಾಡ್ಗೋಳ್ ಕ್ರಾಸ್ ಇಂದ ಶ್ರೀನಿವಾಸ ಕೋಲಾರಕ್ಕೆ ಮಾಡಿ ಅಂತ ಹೇಳಿದ ಉದ್ದೇಶ ಕೂಡ ಡಬಲ್ ರಸ್ತೆ, ರೈತ ಬೆಳೆದ ಉತ್ಪನ್ನ ರೋಸ್ ಹಾಕ್ತೀರಿ, ಈಗ ಪಾಲಿ ಹೌಸ್ ಹಾಕ್ಕೊಡ್ತೀರಿ, ನೀವು ಬೆಳೆದ ರೋಜು ವಿದೇಶಗಳಿಗೆಲ್ಲ ಹೋಗ್ಬೇಕು ಇಷ್ಟೇ.